Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ರೀಷ್ಮ ಅಪ್ಪನ ಮನೆಗೆ ಹೋಗ್ಬೇಕಂತ ಹಠ ಮಾಡ್ತಾ ಇರ್ತಾಳೆ. ಗೌರಿ ಕೂಡ ಶಂಕರನ ಹತ್ರ ಒಂದೇ ಒಂದ್ಸಲ ಕರ್ಕೊಂಡು ಹೋಗೋಣ ಪ್ಲೀಸ್, ಇದಕ್ಕೆಲ್ಲ ಒಪ್ಕೊಳ್ಳಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಂತಾ ಇರ್ತಾಳೆ. ಶಂಕರ, ನಾನು ನೀವ್ ಹೇಳ್ದಂಗೆಲ್ಲ ಕೇಳ್ತೀನಂತ ಈ ತರ ಮಾಡ್ತಾ ಇದ್ದೀರಾ, ನಮ್ಮ ಅವ್ವ ಹೇಳೋದ್ ನಿಜ ಅಂತ ನನ್ಗೆ ಇವಾಗ ಅನಿಸ್ತಾ ಇದೆ, ನೀವು ನನ್ನನ್ನ ಬುಗ್ರಿ ತರ ಆಡಿಸ್ತಾ ಇದ್ದೀರಾ ಅಂತ ಶಂಕರ ಹೇಳ್ತಾನೆ. ಕೊನೆಗೂನು ಗೌರಿ ಮತ್ತೆ ಗ್ರೀಷ್ಮ ಇಬ್ರು ಸೇರ್ಕೊಂಡು ಶಂಕರನ ಒಪ್ಸಿ ಗೌರಿ ಅಪ್ಪನ ಮನೆಗ್ ಕರ್ಕೊಂಡು ಹೋಗ್ತಾರೆ. ಏ ಪಾರ್ವತಿ, ಎಲ್ಲೇ ನೀನ್ ಹೊಸ ಸೊಸೆ ಇಷ್ಟೊತ್ತಾದ್ರೂ ಬಂದಿಲ್ಲ, ಎಲ್ಲೋದ್ಲು? ದೇವಸ್ಥಾನದಿಂದ ಬರಕ್ಕೆ ಇಷ್ಟೊತ್ತಾಗ್ಬೇಕಾ ಅಂತ ಶಿವರುದ್ರಪ್ಪ ಕೇಳ್ತಾರೆ. ದೇವ್ರ ತವ ಕುಂತ್ಕೊಂಡು ಮೊಮ್ಮಗನ ಬೇಡ್ಕೊಂತಾ ಇರ್ಬೇಕು, ಬತ್ತಾಳೆ ಬಿಡಿ ಅಂತ ಪಾರ್ವತಿ ಹೇಳ್ತಾಳೆ. ಮೊಮ್ಮಗ ನನ್ ಮೊಮ್ಮಗ ಬರ್ತಾನೆ ಅಂತ ಶಿವರುದ್ರಪ್ಪನವರು ತುಂಬಾನೇ ಖುಷಿಯಾಗಿರ್ತಾರೆ. ಈ ಕಡೆ ಗೌರಿ ಶಂಕರ ಮತ್ತೆ ಗ್ರೀಷ್ಮ ಇಬ್ರುನು ಕೇಶವ ಮೂರ್ತಿ ಮನೆಗ್ ಬರ್ತಾರೆ. ಮನೆಯವರೆಲ್ಲರೂ ಅವ್ರನ್ನ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ನಡ್ದಿರೋದ್ನೆಲ್ಲ ಮನೆಯವ್ರಿಗೆ ಹೇಳಿ, ಪ್ಲೀಸ್ ಅಪ್ಪಾಜಿ, ಅಟ್ಲೀಸ್ಟ್ ನಾನ್ ಮಾಡಿರೋ ತಪ್ಪಿಗೆ ನಾನೇ ಶಿಕ್ಷೆ ಕೊಟ್ಕೊಳ್ಳುವಂತ ಧೈರ್ಯ ಸಿಗ್ಲಿ ಅಂತ ಆಶೀರ್ವಾದ ಮಾದ್ರೂ ಮಾಡಿ ಅಂತ ಗ್ರೀಷ್ಮ ಕೇಳ್ಕೊಂತಾ ಇರ್ತಾಳೆ. ಆದ್ರೂನು ಮನೆಗ್ ಸೇರ್ಸಲ್ಲ. ಗ್ರೀಷ್ಮ ಅಪ್ಪಂಗೆ ತುಂಬಾನೇ ಕೋಪ ಬಂದು ಗ್ರೀಷ್ಮಾಕೆನ್ನೆಗೆ ಬಾರಿಸ್ತಾರೆ. ಎಲ್ರೂ ಅದು ನೋಡಿ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಗ್ರೀಷ್ಮ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.